ಚಿಲಕೂರು ಗ್ರಾಮದಲ್ಲಿ ಗಂಗಯ್ಯ ಶಾಂತಮ್ಮ ಎನ್ನುವ ದಂಪತಿಗಳು ಇದ್ರು. ಅವರಿಗೆ ಇಬ್ಬರು ಗಂಡು ಮಕ್ಕಳು. ದೊಡ್ಡ ಮಗನ ಹೆಸರು ಸುಕುಮಾರ, ಸೊಸೆ ಹೆಸರು ಸುಗುಣ. ಎರಡನೆಯ ಮಗ ಶಿವ, ಎರಡನೆಯ ಸೊಸೆ ಹೆಸರು ರಾಧಿಕಾ. ಹಾಲಲ್ಲಿ ಕೂತ್ಕೊಂಡು ಗಂಡ ಹೆಂಡತಿ ಇಬ್ರು ಟಿವಿ ನೋಡ್ತಿದ್ರು. ಆವಾಗ ಅತ್ತಿಗೆ ಎನ್ನುವ ಧ್ವನಿ ಕೇಳಿಸಿತು. ಆವಾಗ, ಬನ್ನಿ ಅತ್ತಿಗೆ, ಬನ್ನಿ ಕೂತ್ಕೊಳ್ಳಿ. ಏನ್ ವಿಷಯ? ಅಣ್ಣ ಹೇಗಿದ್ದಾರೆ? ಚೆನ್ನಾಗಿದ್ದಾರಾ? ಚೆನ್ನಾಗಿದ್ದಾರೆ. ಊರಿಂದ ಬಂದಂತಹ ನಿನ್ನ ದೊಡ್ಡ ಮಗ ದೊಡ್ಡ ಸೊಸೆಯನ್ನು ನೋಡ್ಲಿಕ್ಕೆ ಬಂದೆ. ಏನ್ ತಂಗಿ, ಅವ್ರನ್ನೇ ನೋಡಕ್ ಬಂದಿದ್ದಾ? ಹಾಗಾದ್ರೆ ನಮ್ನ ನೋಡಕ್ ಬರ್ಲಿಲ್ಲ. ಸರಿ, ಹಾಗಾದ್ರೆ ನಾನ್ ಇಲ್ಲಿಂದ ಎದ್ದೋಗ್ತೀನಿ. ಅಯ್ಯೋ ಕೂತ್ಕೊಳ್ಳಿ ಅಣ್ಣ, ನಿಮ್ಮನ್ನ ಪದೇ ಪದೇ ನೋಡ್ತಾ ಇರ್ತೀನಿ, ಅವ್ರನ್ನ ನೋಡ್ಲಿಲ್ಲ ಅಲ್ವಾ, ಅದಕ್ಕೇನೆ ಕೇಳ್ದೆ. ನನ್ನ ದೊಡ್ಡ ಮಗ ಬ್ಯಾಂಕಲ್ಲಿ ಪಟ್ನದಲ್ಲಿ ಕೆಲಸ ಮಾಡ್ತಿದ್ದಾನೆ. ಅವನ ಹೆಂಡತಿ ಕೂಡ ಅಲ್ಲೇ ಇದ್ದಾಳೆ. ಸಣ್ಣ ಮಗ ಮಾತ್ರ ಹೊಲದ ಕೆಲಸ ಮಾಡ್ಕೊಂಡು ನಮ್ ಜೊತೆ ಇರೋದು. ಪಟ್ಟಣದಿಂದ ನಿಮ್ಗೆ ತರ್ಬೇಕಾಗಿದ್ನೆಲ್ಲ ತಂದು ಕೊಡ್ತಾರೆ. ಪದೇ ಪದೇ ಫೋನ್ ಮಾಡಿ ನಿಮ್ಮ ಆರೋಗ್ಯದ ಬಗ್ಗೆ ವಿಚಾರಿಸ್ಕೋತಾರೆ, ಹಾಗೆ ತಾನೇ? ನಮ್ಮ ದೊಡ್ಡ ಸೊಸೆ ತುಂಬಾ ರಿಚ್ ಆದ್ರೂ ಕೂಡ ಅವಳು ನಮ್ ಜೊತೆ ಚೆನ್ನಾಗಿ ಹೊಂದಾಣಿಕೆಯಲ್ಲಿ ಇರ್ತಾಳೆ. ಈ ಕಾಲದಲ್ಲಿ ಇಂತಹ ಹೆಣ್ಮಕ್ಳು ಸಿಗೋದು ತುಂಬಾನೇ ಕಷ್ಟ. ಓದಿರವರಿಗೆ ತುಂಬಾ ದುರಂಕಾರ ಇರುತ್ತೆ. ನನ್ನ ಸಣ್ಣ ಸೊಸೆ ತುಂಬಾ ಬಡವಿ, ಆದ್ರೆ ಯಾರ್ ಜೊತೆನೂ ಯಾವ ತಂಟೆಗೂ ಹೋಗೋದಿಲ್ಲ, ಸಮಾಧಾನವಾಗಿ ಇರ್ತಾಳೆ. ಅತ್ತಿಗೆ, ಸುಗುಣ ಸುಕುಮಾರ ಎಲ್ಲಿದ್ದಾರೆ? ಅವರಿಬ್ಬರನ್ನ ನೋಡ್ಬೇಕು, ಬನ್ನಿ ಹೋಗೋಣ. ಮರದ ಕೆಳಗೆ ಕೂತ್ಕೊಂಡು ಗಂಡು ಮಕ್ಕಳು ಸೊಸೆಯಂದಿರು ಮಾತಾಡ್ತಾ ಇದ್ರು. ಓ, ಹೋಟೆಲಲ್ಲಿರುವ ಫುಡ್ ಐಟಮ್ ವೆರೈಟಿಯಾಗಿ ಇರುತ್ತಾ? ಆ ಹೌದು, ಫ್ರೆಂಚ್ ಫ್ರೈಸ್, ಚಿಕನ್ ನೂಡಲ್ಸ್ ಇನ್ನು ತುಂಬಾ ವೆರೈಟಿ ಇರುತ್ತೆ. ಶಿವ, ನಿಮ್ನ ಪಟ್ಟಣಕ್ಕೆ ಬನ್ನಿ ಅಂತ ಎಷ್ಟೋ ಸಲ ಕರಿತಿದ್ದೀನಿ, ನೀವು ಬರದೇ ಇಲ್ಲ. ಬನ್ನಿ ಈ ಸಲ ಹೋಗೋಣ. ಅಣ್ಣ, ಅಪ್ಪ ಒಬ್ರು ಮಾತ್ರ ಹೊಲದ ಕೆಲ್ಸ ಮಾಡೋದಿಲ್ಲ, ಅದಕ್ಕೇನೆ ಅಪ್ಪನಿಗೆ ಸಹಾಯ ಮಾಡ್ತಾ ಇದ್ದೀನಿ. ಅಯ್ಯೋ ಶಿವ, ಇವಾಗ ಪಟ್ಟಣದಲ್ಲಿ ಫುಡ್ ಬಿಸ್ನೆಸ್ ತುಂಬಾ ಚೆನ್ನಾಗಿ ನಡೀತಾ ಇದೆ. ನಾನ್ ಕೂಡ ಹೋಟೆಲ್ ಆರಂಭಿಸ್ಬೇಕು ಅಂತ ಇದ್ದೀನಿ. ಶಾಂತಮ್ಮ ಮಂಗಳಮ್ಮ ಅಲ್ಲಿಗೆ ಬಂದ್ರು. ಚಿಕ್ಕಮ್ಮ, ಚೆನ್ನಾಗಿದ್ದೀರಾ? ಮನೇಲೆಲ್ಲ ಸುಖವಾಗಿದ್ದಾರಾ? ಆ, ನಾನ್ ಚೆನ್ನಾಗಿದ್ದೀನಮ್ಮ. ಪಟ್ನದಲ್ಲಿ ಇನ್ಸ್ಟೆಂಟ್ ಹೋಟೆಲ್ ಇದೆ ಅಂತ ಅಲ್ವಾ? ಆ ಹೌದೌದು, ಪಟ್ನದಲ್ಲಿ ಕೆಲ್ಸಕ್ಕೆ ಹೋಗೋರು ತುಂಬಾ ಇದ್ದಾರೆ ಅಲ್ವಾ, ಅದಕ್ಕೆ ಇನ್ಸ್ಟೆಂಟ್ ಫುಡ್ನ ಆರ್ಡರ್ ಮಾಡ್ಕೋತಾರೆ. ತೇ, ಏನ್ ವಿಶೇಷ? ಮಾವ ಹೇಗಿದ್ದಾರೆ? ಚೆನ್ನಾಗಿದ್ದಾರಾ? ಎಲ್ಲರೂ ಚೆನ್ನಾಗಿದ್ದಾರಪ್ಪ. ಮನೆಯಲ್ಲಿ ಹಾಕಿದ ಕೆಲ್ಸ ಹಾಗೇನೇ ಇದೆ. ನಾನಿನ್ನು ಹೊರಡ್ತೀನಿ. ಹಾಗೆ ಹೇಳಿ ಮಂಗಮ್ಮ ಹೊರಟೋದ್ಲು. ನಿಮಗೆ ಪಟ್ನದಲ್ಲಿ ಸಿಗುವಂತಹ ಇನ್ಸ್ಟೆಂಟ್ ಅಡಿಗೆನ ಮಾಡಿಕೊಡ್ತೀನಿ, ಚೆನ್ನಾಗಿರುತ್ತೆ. ಸರಿ ಅಕ್ಕ, ಹೇಳ್ಕೊಡಿ, ನಾನು ಕೂಡ ಕಲ್ತ್ಕೋತೀನಿ. ರಾಧಿಕಾ ಸುಗುಣ ಇಬ್ಬರು ಮನೆಯೊಳಗೆ ಬಂದು ಅಡುಗೆ ಮನೆಯೊಳಗೆ ಹೋಗಿ ಇನ್ಸ್ಟೆಂಟ್ ಪ್ಯಾಕೆಟ್ ಅನ್ನು ತೆಗೆದು ಬಾಣ್ಲಿಗೆ ಹಾಕಿ ಅಡುಗೆ ಮಾಡಿ ಎಲ್ಲರಿಗೂ ಸರ್ವ್ ಮಾಡಿದ್ರು. ಅತ್ತಿಗೆ, ನೀವು ಮಾಡಿದ ವಡೆ ತುಂಬಾ ಚೆನ್ನಾಗಿದೆ. Thanks ಪಾ, ಇನ್ನೊಂದೆರಡು ಹಾಕ್ಕೊಳ್ಳಿ.
ಸುಗುಣ ಪ್ಲೇಟಿಗೆ ಇನ್ನೂ ಎರಡು ವಡೆ ಹಾಕಿ ಚಟ್ನಿ ಹಾಕಿದ್ಲು. ಎಲ್ಲರೂ ಹೊಟ್ಟೆನ ಇಟ್ಕೊಂಡ್ರು. ರಾಧಿಕಾ ಬಾ, ನಾವಿಬ್ರು ಕೂಡ ಇವ್ರ ಜೊತೆ ಕೂತ್ಕೊಂಡು ತಿನ್ನೋಣ ಬಾ. ಡೈನಿಂಗ್ ಟೇಬಲಲ್ಲಿ ಕೂತ್ಕೊಂಡವರು ಒಂದೇ ಸಲ ಎದ್ದು ಟಾಯ್ಲೆಟಿಗೆ ಹೊರಟೋದ್ರು. ಸುಗುಣ, ಇದ್ರಲ್ಲಿ ಏನಮ್ಮ ಮಿಕ್ಸ್ ಮಾಡ್ದೆ? ಇನ್ಸ್ಟೆಂಟ್ ವಡೆ ಹುಡಿಯಲ್ಲಿ ಹಸಿಮೆಣಸಿನ್ಕಾಯಿ, ಈರುಳ್ಳಿ, ಬೇಕಿಂಗ್ ಸೋಡಾ ಅಷ್ಟೇ ಅತ್ತೆ, ಬೇರೆ ಇನ್ನೇನಮ್ಮ ಮಿಕ್ಸ್ ಮಾಡ್ದೆ? ತಿಂದವರಿಗೆಲ್ಲ ಮೋಷನ್ ಹೋಗ್ತಿದೆ. ಸಂಜೆ ಆಗ್ತಾ ಇತ್ತು. ಸುಗುಣ ಅಡುಗೆ ಮನೆಗೆ ಹೋಗಿ ಕುಕ್ಕರನ್ನು ಹಾಕಿದ್ಲು. ರಾಧಿಕಾ ಅವಳ ಜೊತೆನೇ ಇದ್ಲು. ಕುಕ್ಕರ್ ವಿಶಿಲ್ ಬಂತು. ಎಲ್ಲರೂ ಬೇಗ ಬೇಗ ಅಡುಗೆ ಮನೆಗೆ ಬಂದ್ರು. ಏನಮ್ಮ ಆಯ್ತು? ಹೌದು, ಏನ್ ನಿಮ್ ಮುಖ ಎಲ್ಲ ಬಿಳಿ ಬಿಳಿ ಆಗಿದೆ? ಇನ್ಸ್ಟೆಂಟ್ ಪಾಪ್ಕಾರ್ನ್ ಅತ್ತೆ, ವಿಜಿಲ್ ಹಾಕ್ಲಿಲ್ಲ ಅಲ್ವಾ, ಅದಕ್ಕೆ ಹೀಗಾಯ್ತು. ನಮಗೆ ಏನ್ ಕೊಟ್ರು ಪರವಾಗಿಲ್ಲ, ಬೇಗ ಏನಾದ್ರೂ ಮಾಡ್ಕೊಡಿ. ಸರಿ ಅಂತ ಹೇಳಿ ರಾಧಿಕಾ ಅಡುಗೆ ಮನೆಯಲ್ಲಿ ಅಡುಗೆ ಮಾಡ್ತಿದ್ಲು. ಏನ್ ತಂಗಿ ಮಾಡ್ತಾ ಇದ್ದೀಯಾ? ಅಕ್ಕಿ ಹಿಟ್ಟು ಆಡ್ಸಿ ಇಟ್ಟಿದ್ದೆ ಅಕ್ಕ, ಆ ಹಿಟ್ಟಿನಲ್ಲಿ ರೊಟ್ಟಿ ಮಾಡ್ತಿದ್ದೀನಿ. ಪಟ್ಟಣದಲ್ಲಿ ಅಡಿಗೆ ಮಾಡುವಾಗ ಗಾರ್ನಿಷ್ ಮಾಡ್ತಾರೆ, ನೀನು ಅದ್ನೇ ಮಾಡು. ಅಕ್ಕ, ಗಾರ್ನಿಷ್ ಅಂದ್ರೆ ಏನು? ಮಾಡಿದ ಅಡುಗೆಯನ್ನು ಅಲಂಕಾರ ಮಾಡೋದು. ರೊಟ್ಟಿಯ ಮೇಲೆ ಕೊತ್ತಂಬರಿ ಸೊಪ್ಪು, ಚಿಲ್ಲಿ ಎಲ್ಲನೂ ಇತ್ತು. ಎಲ್ಲರೂ ಬಾಯಲ್ಲೇ ಇಟ್ಕೊಂಡ್ರು. ಏನಿದು ಇಷ್ಟೊಂದು ಖಾರವಾಗಿದೆ, ಬಾಯಿ ಉರಿತಾ ಇದೆ. ತಿನ್ನುವ ರೊಟ್ಟಿಗೆ ಅಲಂಕಾರ ಮಾಡ್ದೆ, ರೊಟ್ಟಿ ಚೆನ್ನಾಗಿ ಕಾಣುತ್ತೆ ಅಂತ ಅಕ್ಕನೇ ಹೇಳಿದ್ರು. ರೊಟ್ಟಿ ಮೇಲೆ ಯಾರಾದ್ರೂ ಇಷ್ಟೊಂದು ಹಸಿಮೆಣಸಿನ್ಕಾಯಿನ ಹಾಕ್ತಾರಾ? ಮರುದಿನ ರಾಧಿಕಾ ಅಡುಗೆ ಮನೆಯೊಳಗೆ ಹೋದ್ಲು. ಶಾಂತಮ್ಮ ಮನಸ್ಸಲ್ಲಿ, ನನ್ನ ದೊಡ್ಡ ಸೊಸೆ ಇನ್ನೂ ಎದ್ದಿಲ್ಲ ಅನ್ಸುತ್ತೆ, ರಾಧಿಕನ್ ಜೊತೆ ಹೇಳಿ ಬೇಗ ಟಿಫಿನ್ ಮಾಡಿಸ್ಕೋಬೇಕು. ರಾಧಿಕಾ ಅಡುಗೆ ಮನೆಯಿಂದ ಕಾಫಿನ ತಗೊಂಬಂದ್ಲು. ಅತ್ತೆ ತಗೊಳ್ಳಿ ಕಾಫಿ, ಇವತ್ತು ಏನ್ ಟಿಫಿನ್ ಮಾಡೋದು? ಇವತ್ತು ಚಪಾತಿ ಮಾಡು, ಅದಕ್ಕೆ ಕಾಂಬಿನೇಷನ್ ಆಗಿ ಚೋಲೆನ ಮಾಡು. ಅತ್ತೆ ಮಾವ ಬನ್ನಿ ಬನ್ನಿ, ಬೇಗ ಬನ್ನಿ. ಹೀಗೆ ರಾಧಿಕಾ ಜೋರಾಗಿ ಕಿರ್ಚ್ತಾ ಇದ್ಲು. ಎಲ್ಲರೂ ಅಡುಗೆ ಮನೆಯೊಳಗೆ ಬಂದ್ರು. ಗ್ಯಾಸ್ ಮೇಲೆ ಬೆಂಕಿ ಗಬಗಬ ಅಂತ ಉರಿತಾ ಇತ್ತು. ಏನೈತೆ, ಏನು ಅಷ್ಟೊಂದು ಬೆಂಕಿ ಬರ್ತಾ ಇದೆ? ಅಕ್ಕ ಹೇಳಿದ್ರು ಅಂತ ಫುಲ್ಕ ಮಾಡ್ದೆ, ಒಲೆ ಮೇಲೆ ಇಟ್ಟ ತಕ್ಷಣ ಬೆಂಕಿ ಕತ್ಕೊತ್ತು. ಇವಳು ನಿದ್ರೆ ಮಾಡ್ತಾ ಇದ್ಲಲ್ವಾ, ಯಾವಾಗ ಬಂದ್ಲು? ಅತ್ತೆ, ರಾಧಿಕನಿಗೆ ಅಡುಗೆಯಲ್ಲಿ ಸಹಾಯ ಮಾಡೋಣ ಅಂತಾನೆ ಬಂದೆ. ನಾನು ಚಪಾತಿ ತಾನೇ ಮಾಡಕ್ ಕೇಳಿದ್ದು. ಹೌದು, ನೀನ್ ಅವಳಿಗೆ ಏನ್ ಹೇಳ್ದೆ? ಡ್ರೈ ಅಡುಗೆ ಮಾಡಿದ್ರೆ ಚೆನ್ನಾಗಿರೋದಿಲ್ಲ ಅಂತ ತಂಗಿಗೆ ನಾನೇ ಫುಲ್ಕ ಮಾಡಕ್ ಕೇಳಿದ್ದು. ಫುಲ್ಕನ ಅಥವಾ ಬೇರೆ ಏನಾದ್ರ? ಯಾಕೆ ಅಷ್ಟೊಂದು ಬೆಂಕಿ ಕತ್ಕೊತ್ತು? ಫುಲ್ಕನ ಮೊದ್ಲು ಬೆಂಕಿಯಲ್ಲಿ ಸುಟ್ಟು ಆನಂತರ ತವಾದಲ್ಲಿ ಕಾಯಿಸ್ತಾರೆ, ಅದೇ ನನ್ ತಂಗಿಗೆ ಹೇಳ್ಕೊಟ್ಟಿದ್ದು. ಅಕ್ಕ ಮಾಡಿದಾಗ ಚೆನ್ನಾಗಿನೇ ಇತ್ತು, ಇವಾಗ ನಾನ್ ಮಾಡ್ದೆ ಬೆಂಕಿ ಕತ್ಕೊತ್ತು. ನೀವಿಬ್ರು ಸೇರ್ಕೊಂಡು ಅಡಿಗೆ ಮನೇನ ಮಸಿ ಮಾಡಿದೀರಾ, ಇಬ್ರು ಸೇರ್ಕೊಂಡು ಬೇಗ ಕ್ಲೀನ್ ಮಾಡಿ. ಹಾಗೆ ಹೇಳಿ ಮೂರು ಜನ ಅಲ್ಲಿಂದ ಹೊರಟೋದ್ರು. ಇಬ್ಬರು ಸೇರಿ ಅಡುಗೆ ಮನೆಯನ್ನು ಶುದ್ಧ ಮಾಡಿದ್ರು. ತಂಗಿ, ನಾನು ಮಿಕ್ಸ್ ವೆಜಿಟೇಬಲ್ ರೈಸ್, ಅದಕ್ಕೆ ಕಾಂಬಿನೇಷನ್ ಆಗಿ ಆಲೂ ಕರಿ ಮಾಡ್ತೀನಿ. ಅಕ್ಕ, ನಾನು ಹೋಗಿ ಮನೆ ಕೆಲಸ ಎಲ್ಲ ಮಾಡ್ಕೊಂಬಂದು ನಿಮಗೆ ಅಡುಗೆಗೆ ಸಹಾಯ ಮಾಡ್ತೀನಿ. ರಾಧಿಕಾ ಹೋಗಿ ಮನೆ ಕೆಲಸ ಎಲ್ಲ ಮಾಡಿ ಮುಗಿಸಿ ಸುಗುಣ ಅಡಿಗೆ ಮಾಡುವ ಸ್ಥಳಕ್ಕೆ ಬಂದ್ಲು. ಸುಗುಣ ಎಲ್ಲರಿಗೂ ಅಡಿಗೆಯನ್ನು ರೆಡಿ ಮಾಡಿದ್ಲು. ಮಿಕ್ಸ್ ವೆಜಿಟೇಬಲ್ ರೈಸ್, ಆಲೂ ಕುರ್ಮ ಮಾಡಿದ್ದೀನಿ.
ತರಕಾರಿ ಎಲ್ಲ ಹಾಕಿ ಏನೋ ಅಡಿಗೆ ಮಾಡಿದಾಳೆ, ಬಾಯಲ್ಲಿ ಇಡಕ್ಕಾಗ್ತಾ ಇಲ್ಲ. ಫುಡ್ಡಿಗೆ ಅಲಂಕಾರ ಮಾಡ್ಬೇಕಲ್ವಾ, ಅದಕ್ಕೆ ಸ್ವಲ್ಪ ಕೊತ್ತಂಬರಿ, ಪುದೀನ, ಕರ್ಬೇವಿನ ಸೊಪ್ಪು ಎಲ್ಲ ಹಾಕಿ ಫುಡ್ಗೆ ಅಲಂಕಾರ ಮಾಡಿದೀನಿ. ಇದು ಮಾಡಿದ್ದು ಸುಗುಣ ಅಲ್ವಾ ಕಣೆ? ನೀನ್ ಯಾವಾಗ ಅಡುಗೆ ಮನೆಯೊಳಗೆ ಹೋದೆ? ಒಬ್ರೇ ಮಾಡ್ತಾ ಇದ್ದಾರೆ ಅಂತ ಅವರಿಗೆ ಸಹಾಯ ಮಾಡ್ಲಿಕ್ಕೆ ಹೋದೆ ಅತ್ತೆ. ತರಕಾರಿ ಸಾರಿಗೆ ಮೆಂತೆ ಹಾಕ್ಬೇಕು ಅಂತ ಇಟ್ಟಿದ್ದೆ, ಅದ್ನೂ ಹಾಕ್ಬಿಟ್ರಾ? ಅದು ಮೆಂತೆ ಸೊಪ್ಪು ಅಂತ ಗೊತ್ತಾಗ್ಲಿಲ್ಲ, ಸಣ್ಣ ಸಣ್ಣದಾಗಿ ಇತ್ತ, ಹಾಗೆ ಅದ್ನೂ ಹಾಕ್ಬಿಟ್ಟೆ. ರಾಧಿಕಾ, ನಾನು ಹೊಲಕ್ಕೆ ಹೋಗ್ಬೇಕು, ಏನಾದ್ರೂ ಬೇಗ ಕೊಡು. ಬೆಳಿಗ್ಗೆ ಮಾಡಿದ ಫುಲ್ಕ ಆಮೇಲೆ ವೆಜಿಟೇಬಲ್ ರೈಸ್ ಇದೆ, ಯಾವ್ದು ಕೊಡೋದು? ಫುಲ್ಕ ರೈಸಾ? ಅಯ್ಯಯ್ಯೋ, ಅದೆಲ್ಲ ಬೇಡ, ಹೊಟ್ಟೆಗೆ ಚೆನ್ನಾಗಿರುವ ಹಾಗೆ ಏನಾದ್ರೂ ಕೊಡು. ಬೇಕಂದ್ರೆ ತಣ್ಣೀರು ತಂದ್ಕೊಡ್ಲಾ, ಹೊಟ್ಟೆಗೆ ತಣ್ಣಗೆ ಇಳಿಯುತ್ತೆ. ವೈಟ್ ರೈಸ್ ಕೊಡು, ನಾವೆಲ್ಲ ನೀರು ಉಯ್ಕೊಂಡು ಉಪ್ಪಿನಕಾಯಿ ನೆಂಚ್ಕೊಂಡು ಗಂಜಿ ಕುಡಿತೀವಿ. ರೂಮಲ್ಲಿ ತುಂಬಾ ಬೇಜಾರಾಗಿ ಸುಗುಣ ಕೂತ್ಕೊಂಡಿದ್ಲು. ಏನ್ ಸುಗುಣ, ಏನಾಯಿತು? ಯಾರಾದ್ರೂ ಏನಾದ್ರೂ ಹೇಳಿದ್ರಾ? ಇಲ್ಲಿ ಇರೋರಿಗೆ ಏನಾದ್ರೂ ಹೊಸದಾಗಿ ಅಡಿಗೆ ಮಾಡ್ಕೊಡ್ಬೇಕು ಅಂತ ಅಡಿಗೆ ಮಾಡ್ತಾ ಇದ್ದೀನಿ, ಆದ್ರೆ ಯಾವುದು ಸರಿಯಾಗ್ತಾ ಇಲ್ಲ. ಬೇಜಾರ್ ಮಾಡ್ಬೇಡ ಸುಗುಣ, ಮ್ಯಾಗಿ ಮಾಡು, ಇಲ್ಲಿ ಯಾರಿಗೂ ಮ್ಯಾಗಿ ಗೊತ್ತಿಲ್ಲ. ಸರಿ ರೀ, ಮ್ಯಾಗಿ ಇಷ್ಟ ಆಗದೇ ಇರೋರು ಯಾರೂ ಇರೋದಿಲ್ಲ. ಸರಿ ಸರಿ, ಅದೇ ಮಾಡ್ತೀನಿ. ಅಡುಗೆ ಮನೆಯಲ್ಲಿ ಸುಗುಣ ಮ್ಯಾಗಿ ಮಾಡ್ತಾ ಇದ್ಲು. ಅಲ್ಲಿ ರಾಧಿಕಾ ಬಂದ್ಲು. ಅಯ್ಯೋ ಅಕ್ಕ, ಏನ್ ಮಾಡ್ತಾ ಇದ್ದೀರಾ? ಏನೋ ಆ ರೀತಿ ಕಾಣಿಸ್ತಿದೆ. ತಂಗಿ, ಇದ್ರ ಹೆಸರು ಮ್ಯಾಗಿ, ತುಂಬಾ ಪಾಪ್ಯುಲರ್ ಫುಡ್, ಇದನ್ನ ತಿನ್ನದೇ ಇರೋರು ಯಾರೂ ಇಲ್ಲ. ಹೌದಾ ಅಕ್ಕ, ಇದನ್ನ ಹೇಗೆ ಮಾಡಿದ್ರಿ? ಪ್ಯಾಕೆಟ್ನ ಎಲ್ಲಿಂದ ತಗೊಂಬಂದ್ರಿ? ಇದು ಪ್ಯಾಕೆಟಲ್ಲೇ ಬರೋದು. ನೀರಾಕಿ ಇದಕ್ಕೆ ಮ್ಯಾಗಿ ಹಾಕಿ ಮಸಾಲೆ ಹಾಕಿ ಕುದಿಸಿದ್ರೆ ಮ್ಯಾಗಿ ರೆಡಿ. ಹಾಗಾದ್ರೆ ಕೊಡಿ ಅಕ್ಕ, ನಾನೇ ಮಾಡ್ತೀನಿ. ನೀವು ಹೋದ್ಮೇಲೆ ನಿಮ್ಮ ಹೆಸರಲ್ಲಿ ಇಲ್ಲಿರೋರಿಗೆ ಮಾಡಿ ಕೊಡ್ಬೇಕಲ್ವಾ? ಸರಿ ತಂಗಿ, ನಾನು ಹೇಳ್ತೀನಿ, ನೀನ್ ಮಾಡು. ನಿನಗೆ ಇದೇ ರೀತಿ ತುಂಬಾ ಹೊಸ ಅಡುಗೆನ ಹೇಳಿಕೊಡ್ತೀನಿ. ಹೀಗೆ ಸುಗುಣ ರಾಧಿಕಾ ಮಾತನಾಡಿಕೊಂಡು ಮ್ಯಾಗಿನ ಪ್ಲೇಟಲ್ಲಿ ಹಾಕಿ ಎಲ್ಲರಿಗೂ ತಂದು ಕೊಟ್ರು. ಏನ್ರಿ ಅಕ್ಕ ಹೇಳ್ತಾ ಇದ್ರು, ನಾನೇ ಮಾಡ್ದೆ, ಎಲ್ಲ ತಿಂದು ನೋಡಿ ಹೇಗಿದೆ ಅಂತ ಹೇಳಿ. ಏನು ಇದನ್ನ ನೋಡ್ಲಿಕ್ಕೆ ಹಾವು ತರ ಇದೆ, ಸ್ಪೂನ್ ಕೊಡದೆ ಈ ಫೋರ್ಕ್ ತಂದಿದೀಯಲ್ಲ ಯಾಕೆ? ಮ್ಯಾಗಿ ತಿನ್ಲಿಕ್ಕೆ ಚೆನ್ನಾಗಿರುತ್ತೆ ಅಂತೆ, ಪಟ್ನದಲ್ಲಿ ಎಲ್ರೂ ಇದೇ ಫೋರ್ಕಲ್ಲಿ ತಿನ್ನದಂತೆ ಅಕ್ಕ ಹೇಳಿದ್ರು. ಎಲ್ಲರೂ ತಿಂದ ನಂತರ ವಾಂತಿನ ಮಾಡ್ಕೊಂಡ್ರು. ರಾಧಿಕಾ, ಇದಕ್ಕೆ ಏನೇ ಹಾಕ್ದೆ? ಅಕ್ಕ ಹೇಳಿದ ರೀತಿನೇ ಮಾಡಿದ್ರಿ, ಉಪ್ಪಿಲ್ಲ ಅಂತ ನಾನು ಸ್ವಲ್ಪ ಉಪ್ಪು ಹಾಕ್ದೆ ಅಷ್ಟೇ. ನೀನು ಏನ್ ಹಾಕ್ದೆ ಅಂತ ಒಂದ್ಸಲ ತೋರ್ಸು. ಹೀಗೆ ಶಾಂತಮ್ಮ, ರಾಧಿಕಾ, ಸುಗುಣ ಮೂರು ಜನ ಅಡುಗೆ ಮನೆಗೆ ಹೋದ್ರು. ಅಕ್ಕ ಇಲ್ ನೋಡಿ, ಇದನ್ನೇ ಹಾಕಿದ್ದು. ಇದು ಉಪ್ಪಲ್ಲ ತಂಗಿ, ಇದನ್ನ ಬೇಕಿಂಗ್ ಸೋಡಾ ಅಂತ ಹೇಳ್ತಾರೆ, ಎರಡು ಒಂದೇ ರೀತಿ ಇರುತ್ತೆ. ಬೆಡ್ರೂಮಲ್ಲಿ ಶಿವ ನಿದ್ರೆ ಮಾಡ್ತಾ ಇದ್ದ. ರಾಧಿಕಾ ಬಂದು ಪಕ್ಕದಲ್ಲಿ ಕೂತ್ಕೊಂಡ್ಲು. ಏನ್ರಿ, ಎಲ್ಲರಿಗಿಂತ ನಿಮಗೇನೆ ವಾಂತಿ ಜಾಸ್ತಿ ಆಗಿರೋದು, ಹೊಸದಾಗಿ ಏನಾದ್ರೂ ಟ್ರೈ ಮಾಡೋಣ ಅಂತಾನೆ ಮಾಡ್ದೆ.
ರಾಧಿಕಾ, ನನಗೋಸ್ಕರ ಏನೋ ಹೊಸದಾಗಿ ಅಡಿಗೆನ ಟ್ರೈ ಮಾಡಿದೀಯ. ನನ್ ಬಾಡಿಗೆ ಅದು ಸೆಟ್ ಆಗಿಲ್ಲ. ಇದ್ರಲ್ಲಿ ನಿನ್ ತಪ್ಪು ಏನಿದೆ ಹೇಳು? ಏನಿದ್ರು ಒಂದ್ಸಲ ಹಾಕಕ್ಕೆ ಮುಂಚೆ ಅಕ್ಕನ ಕೇಳ್ಬೇಕಾಗಿತ್ತು. ತಪ್ಪು ನಂದೇ. ಯಾರಿಂದ ಬೇಕಾದ್ರೂ ತಪ್ಪು ನಡಿಬೋದು. ಇನ್ನೊಂದ್ಸಲ ಮಾಡಕ್ ಮುಂಚೆ ಯೋಚ್ನೆ ಮಾಡಿ ಮಾಡು. ಹೊರಗಡೆ ಕಲ್ಲಿನ ಮೇಲೆ ಗಂಗಯ್ಯ ಶಾಂತಮ್ಮ ಕೂತ್ಕೊಂಡು ಮಾತಾಡ್ತಾ ಇದ್ರು. ಶಾಂತಮ್ಮ, ನಮ್ಮ ಇಬ್ಬರು ಸೊಸೆಂದಿರಿಗೆ ಏನೂ ಗೊತ್ತಾಗ್ತಾ ಇಲ್ಲ. ಸಣ್ಣವರು, ನೀನು ಜೊತೆಗೆ ಇದ್ದು ಅಡಿಗೆನ ಕಲ್ಸ್ಕೊಡು. ಅವರು ಕಷ್ಟ ಪಡ್ತಾ ಇಲ್ಲ ರೀ, ನಮ್ನನ್ನೇ ಕಷ್ಟ ಪಡಿಸ್ತಿದ್ದಾರೆ. ಸೊಸೆಂದಿರ್ನ ಕರಿ, ನಾನ್ ಅವ್ರ ಜೊತೆ ಮಾತಾಡ್ತೀನಿ. ಶಾಂತಮ್ಮ ಹೋಗಿ ಇಬ್ಬರು ಸೊಸೆಂದಿರ್ನ ಕರ್ಕೊಂಡ್ ಬಂದ್ರು. ಇಲ್ ನೋಡಿ ಅಮ್ಮ, ನೀವಿಬ್ರು ತುಂಬಾ ಸಣ್ಣವರು, ನಿಮ್ಮಿಂದ ಚೆನ್ನಾಗಿ ಅಡಿಗೆ ಮಾಡಕ್ಕೆ ಬರೋದಿಲ್ಲ. ಇಂದಿನಿಂದ ನಿಮ್ಮ ಅತ್ತೆ ನಿಮ್ ಜೊತೆ ಇದ್ಕೊಂಡು ಅಡಿಗೆ ಹೇಳ್ಕೊಡ್ತಾಳೆ. ಸರಿ ಮಾವ, ನೀವು ಹೇಳಿದ ಹಾಗೇನೆ ಮಾಡ್ತೀನಿ. ಪಟ್ನಕ್ಕೆ ಹೋದ್ಮೇಲೆ ನಾನು ಕೂಡ ಅಡಿಗೆ ಕಲ್ತ್ಕೊಂಡು ಅವ್ರಿಗೆ ಮಾಡ್ಕೊಡ್ಬೇಕು. ನಾನ್ ಕೂಡ ವಿಧ ವಿಧವಾದ ಅಡಿಗೆ ಕಲ್ತ್ಕೊಂಡು ನಿಮಗೆ ಮಾಡ್ಕೊಡ್ತೀನಿ ಮಾವ. ಅಡುಗೆ ಮನೆಯಲ್ಲಿ ಶಾಂತಮ್ಮ ಇಬ್ಬರು ಸೊಸೆಂದಿರ್ನ ನಿಲ್ಸ್ಕೊಂಡು ಅಡಿಗೆನ ಹೇಳ್ಕೊಟ್ರು. ಎಲ್ಲರೂ ಕೂತ್ಕೊಂಡು ಊಟ ಮಾಡಿದ್ರು. ಸೊಸೆಂದ್ರೆ, ಇವತ್ ನೀವಿಬ್ರು ಅಡಿಗೆನ ತುಂಬಾ ಚೆನ್ನಾಗ್ ಮಾಡಿದೀರಾ. ಇನ್ನು ಮುಂದೆ ನಿಮ್ಮ ಕೈಯಲ್ಲೇ ನಿಮ್ಮ ಅತ್ತೆ ನಿಮ್ ಜೊತೆನೆ ನಿಂತ್ಕೊಂಡು ನಿಮಗೆ ಅಡಿಗೆ ಹೇಳ್ಕೊಡ್ತಾಳೆ. ನೀವು ಚೆನ್ನಾಗ್ ಮಾಡ್ತೀರಾ, ನಾವು ಚೆನ್ನಾಗ್ ತಿಂತೀವಿ. ನರಸೀಪುರ ಎನ್ನುವ ಗ್ರಾಮದಲ್ಲಿ ರಾಜಮ್ಮ ಸೊಸೆ ಸುಗುಣ ಗೃಹಿಣಿ, ಮಗ ಕುಮಾರ್ ತರ್ಕಾರಿ ವ್ಯಾಪಾರವನ್ನು ಮಾಡ್ತಾ ಇದ್ದ. ರಾಜಮ್ಮ ಮನೆಯಿಂದ ಹೊರಗಡೆ ಬಂದ್ರು. ಸುಗುಣ ತರ್ಕಾರಿ ಗಿಡಗಳಿಗೆ ನೀರಾಕ್ತಿದ್ಲು. ಕುಮಾರ್ ಮನೆಯಲ್ಲಿಲ್ಲ. ಎಲ್ಲೋದ ಸುಗುಣ? ನೀವು ನಿದ್ರೆ ಮಾಡ್ತಾ ಇದ್ರಲ್ವತ್ತೆ, ಅದಕ್ಕೆ ನಿಮ್ನ ಎಬ್ಸದೆ ನನ್ ಜೊತೆ ಹೇಳಿ ತೋಟಕ್ಕೋಗಿದ್ದಾರೆ. ತೋಟದಲ್ಲಿರುವ ತರ್ಕಾರಿನ ಕುಯ್ದು ಮಾರ್ಕೆಟಲ್ಲಿ ಮಾರ್ಬೇಕಲ್ವಾ, ಅದಕ್ಕೆ ಬೇಗ ಹೋಗಿರ್ಬೇಕು. ಕುಮಾರ್ ಒಬ್ನೇ ತರ್ಕಾರಿನ ಕುಯ್ದು ಬ್ಯಾಗಿಗೆ ಹಾಕ್ತಾ ಇದ್ದ. ಜೋರಾಗಿ ಮಳೆ ಬಂದು ಗಾಳಿ ಬೀಸಿ ತರ್ಕಾರಿಯೆಲ್ಲ ಗಿಡದಿಂದ ಕೆಳಗೆ ಬಿದ್ದೋಯ್ತು. ಫಸಲೆಲ್ಲ ಕೈ ಸೇರುವ ಸಮಯದಲ್ಲಿ ಹೀಗೆ ಜೋರಾಗಿ ಗಾಳಿ ಮಳೆ ಬಂದು ಎಲ್ಲವೂ ನಷ್ಟವಾಯಿತು. ಇವಾಗ ಏನ್ ಮಾಡೋದು? ಹೀಗೆ ಚಿಂತೆ ಮಾಡುತ್ತಾ ಕುಮಾರ ಮನೆಗೆ ಬಂದ. ಮನೆಯ ಅಂಗಳದಲ್ಲಿ ಕೂತ್ಕೊಂಡು, ಏನಪ್ಪಾ ನೀನ್ ಯಾವಾಗ ಬಂದೆ? ಕೈಕಾಲ್ ಮುಖ ಕೂಡ ತುಳಿಯದೆ ಯಾಕೆ ಏನೋ ಆಲೋಚನೆ ಮಾಡ್ತಿದೀಯಾ? ಏನೋ ಚಿಂತೆ ಮಾಡ್ತಿರುವ ಹಾಗಿದೆ. ನಾನು ಹೊಲಕ್ಕೆ ಹೋಗಿ ತರ್ಕಾರಿನ ಕುಯ್ದು ಬುಟ್ಟಿಗೆ ಹಾಕ್ತಾ ಇರುವಾಗ ಜೋರಾಗಿ ಬಂದ ಮಳೆಯಿಂದ ಎಲ್ಲವೂ ನಷ್ಟವಾಯಿತು. ತರ್ಕಾರಿ ಮಾರಿ ಬರುವ ಹಣದಿಂದಲೇ ನಾವು ಜೀವನ ಮಾಡೋದು. ಹೀಗಿದ್ರೆ ಏನ್ ಮಾಡೋದು? ಕುಮಾರ್ ರಾಜಮ್ಮನ ಮಾತು ಕೇಳಿ ಸುಗುಣ ಹೊರಗಡೆ ಬಂದ್ಲು. ಪಕೋಡ ವ್ಯಾಪಾರ ಮಾಡೋಣ, ಕಡಿಮೆ ಹಿಡುವಳಿಯಲ್ಲಿ ಕೆಲ್ಸ ಮಾಡ್ಬೋದು. ಮಳೆ ಕಾಲದಲ್ಲಿ ಬಿಸಿ ಬಿಸಿಯಾಗಿ ಪಕೋಡ ತಿನ್ಲಿಕ್ಕೆ ಎಲ್ಲರೂ ಇಷ್ಟಪಡ್ತಾರೆ. ಪಕೋಡ ವ್ಯಾಪಾರ ಮಾಡ್ಲಿಕ್ಕೆ ನಮ್ ಜೊತೆ ಒಂದು ಗಾಡಿ ಆದ್ರೂ ಬೇಕು. ಇವಾಗ ಅದಕ್ಕೆ ಹಣ ಬೇಕಲ್ವಾ?
ತರಕಾರಿ ಮಾರಿ ಬಂದ ಹಣದಲ್ಲಿ ನನ್ ಜೊತೆ ಸ್ವಲ್ಪ ಹಣ ಇದೆ, ಇವಾಗ ಅದ್ರಲ್ಲೇ ಗಾಡಿ ತಗೊಳ್ಳೋಣ. ಪಕೋಡ ಮಾಡ್ಲಿಕ್ಕೆ ಬೇಕಾದ ವಸ್ತುಗಳನ್ನ ತರ್ಲಿಕ್ಕೆ ಪಟ್ಟಣಕ್ಕೆ ಹೋಗಿ ಅಲ್ಲಿಂದ ತರ್ಬೇಕು. ನಮ್ಮ ಪಕ್ಕದ ಬೀದಿಯಲ್ಲಿ ಒಬ್ಬ ಅನಾರೋಗ್ಯದಿಂದ ಅವನು ವ್ಯಾಪಾರ ಮಾಡೋದ್ನನ್ನೇ ನಿಲ್ಸ್ಬಿಟ್ಟಿದ್ದಾನೆ. ಅವನತ್ರ ಗಾಡಿ ಇದೆ, ಅವನ ಜೊತೆನೆ ಕೇಳಿ ತಗೊಳ್ತೀನಿ. ಪಕೋಡ ವ್ಯಾಪಾರ ಮಾಡ್ಲಿಕ್ಕೆ ಒಂದು ಒಳ್ಳೆ ಜಾಗನ ಹುಡುಕ್ಬೇಕು. ಜಾಗ ಚೆನ್ನಾಗಿಲ್ಲದಿದ್ರೆ ಜನ ಬಂದು ನಮ್ ಜೊತೆ ಪಕೋಡನ ತಗೊಳ್ಳೋದೇ ಇಲ್ಲ. ರಾಜಮ್ಮ ಸುಗುಣ ವ್ಯಾಪಾರ ಮಾಡ್ಲಿಕ್ಕೆ ಸ್ಥಳವನ್ನು ನೋಡಿದ್ರು. ಕುಮಾರ ಹೋಗಿ ಗಾಡಿಯನ್ನು ತೆಗೆದುಕೊಂಡು ಬಂದ. ಜನರು ಓಡಾಡುವ ಜಾಗದಲ್ಲಿ ಪಕೋಡ ವ್ಯಾಪಾರ ಮಾಡಿದ್ರೆ ಒಳ್ಳೆ ಲಾಭ ಬರುತ್ತೆ. ನಾಳೆ ತುಂಬಾ ಒಳ್ಳೆ ದಿನ, ನಾಳೆನೇ ವ್ಯಾಪಾರವನ್ನು ಆರಂಭಿಸೋಣ. ಒಂದು ಪ್ಲೇಟಿಗೆ ಐದು ರೂಪಾಯಿ ಮಾರೋಣ. ಅಯ್ಯೋ ಅಮ್ಮ, ಇವಾಗ ಯಾರಾದ್ರೂ ಐದು ರೂಪಾಯಿಗೆ ಪಕೋಡ ವ್ಯಾಪಾರ ಮಾಡ್ತಾರಾ? ಅಷ್ಟು ಕಡಿಮೆ ದರದಲ್ಲಿ ಕೊಟ್ರೆ ಕ್ವಾಲಿಟಿ ಇಲ್ಲ ಅನ್ಕೋತಾರೆ. ಅದಕ್ಕೆ ಅಂತ ನಾವು ಬೆಲೆ ಜಾಸ್ತಿ ಮಾಡಿದ್ರೆ ಕೂಡ ಯಾರೂ ತಗೊಳ್ಳೋದಿಲ್ಲ ರೀ, ಯಾರೂ ಬರೋದಿಲ್ಲ. ನಾವು ಬೆಲೆನ ಜಾಸ್ತಿ ಹೇಳಿದ್ರೆ ಜನ ಬರೋದೇ ಇಲ್ಲ. ಕಡಿಮೆ ಬೆಲೆಗೆ ಮಾರಿದ್ರೆ ಮಾತ್ರ ಜನರು ತುಂಬಾ ಬರ್ತಾರೆ. ನಿಮ್ಮಿಬ್ಬರ ಆಲೋಚನೆ ಒಂದೇ ಇರುವಾಗ ನಾನ್ ಏನ್ ಮಾತಾಡೋದು? ಮರುದಿನ ಪಕೋಡ ಗಾಡಿಯನ್ನು ಹಾಕಿ ಸುಗುಣ ಮತ್ತು ರಾಜಮ್ಮ ಪಕೋಡವನ್ನು ಬೇಯಿಸ್ತಾ ಇದ್ರು. ನಾನು ಪಕೋಡನ ಎಷ್ಟು ಚೆನ್ನಾಗಿ ಮಾಡಿದೀನಿ ಅಂತ ನೋಡ್ರಿ. ಈರುಳ್ಳಿ, ಹಸಿಮೆಣಸು, ಕರಿಬೇವಿನ ಸೊಪ್ಪು ಎಲ್ಲ ಹಾಕಿ ಚೆನ್ನಾಗಿ ಮಾಡಿದೀನಿ. ಸೋಡಾ ಹುಡಿ ಒಳ್ಳೇದಲ್ಲಲ್ಲ, ಅದಕ್ಕೆ ಒಂಚೂರೇ ಹಾಕಿರೋದು. ತರಕಾರಿ ವ್ಯಾಪಾರ ಮಾಡ್ತಾ ಇದ್ದ ನನ್ನನ್ನು ಪಕೋಡ ವ್ಯಾಪಾರ ಮಾಡೋಣ ಅಂತ ಇಲ್ಲಿ ಕರ್ಕೊಂಬಂದೆ, ಆದ್ರೆ ಯಾರೂ ಬರ್ಲಿಲ್ಲ. ನಾನು ಮನೆಯಲ್ಲಿ ರುಚಿಯಾದ ಪಕೋಡ ಮಾಡಿದ್ರೆ ನೀವೆಲ್ಲರೂ ಚೆನ್ನಾಗಿ ತಿಂತೀರಲ್ವಾ, ಅದಕ್ಕೇನೆ ಪಕೋಡ ವ್ಯಾಪಾರ ಮಾಡೋಣ ಅನ್ಕೊಂಡೆ, ಆದ್ರೆ ಯಾರೂ ಬರ್ಲಿಲ್ಲ. ಪಕೋಡ ವ್ಯಾಪಾರವನ್ನು ಆರಂಭಿಸಿದ್ದೆ ಇವಾಗ. ಜನರು ಇವಾಗ್ಲೇ ಬಂದು ಪಕೋಡ ಖಾಲಿ ಆಗ್ಬೇಕು ಅಂತ ನೀವಿಬ್ರು ಆಲೋಚನೆ ಮಾಡಿದ್ರೆ ಹೇಗೆ? ಪಕೋಡ ತಗೊಂಡೋಗ್ಲಿಕ್ಕೆ ಯಾರೂ ಬರ್ಲಿಲ್ಲ. ಹೀಗೆ ಎಲ್ಲರೂ ಮನೆಗೆ ಹೊರಟು ಬಂದ್ರು. ಬರುವ ದಾರಿಯಲ್ಲಿ ಸಿಗುವ ಮಕ್ಕಳಿಗೆ ಎಲ್ಲ ಉಚಿತವಾಗಿ ಪಕೋಡವನ್ನು ಕೊಟ್ರು. ನಮ್ಮ ಕೈಯಲ್ಲಿರುವ ಸ್ವಲ್ಪ ಹಣದಲ್ಲಿ ಪಕೋಡ ವ್ಯಾಪಾರವನ್ನು ಆರಂಭಿಸಿದೋ, ಆದ್ರೆ ಪಕೋಡ ತಗೊಳ್ಳಿಕ್ಕೆ ಯಾರೂ ಬರ್ಲಿಲ್ಲ. ಪ್ರತಿದಿನ ಹೀಗೆ ಆದ್ರೆ ಏನ್ ಮಾಡೋದು? ನೋಡಪ್ಪ ಕುಮಾರ, ನೀನು ತರಕಾರಿ ವ್ಯಾಪಾರ ಮಾಡ್ತಾ ಇದ್ದೆ. ಒಂದು ದಿನ ಲಾಭ ಜಾಸ್ತಿ ಬರ್ತಾ ಇತ್ತು, ಒಂದು ದಿನ ಲಾಭ ಕಡಿಮೆ ಬರ್ತಾ ಇತ್ತು. ನೀನು ಪಕೋಡ ವ್ಯಾಪಾರ ಆರಂಭಿಸಿದ ತಕ್ಷಣ ನಿನಗೆ ಒಳ್ಳೆ ಲಾಭ ಬರ್ಬೇಕು ಅಂತ ಹೇಗೆ ಅನ್ಕೋತೀಯಾ? ನಮ್ಮ ವ್ಯಾಪಾರ ಚೆನ್ನಾಗಿ ನಡೆದ್ರೇನೆ ಕಣಮ್ಮ ನಾವು ಚೆನ್ನಾಗಿ ಇರ್ಲಿಕ್ಕಾಗೋದು. ಪ್ರತಿದಿನ ಹೀಗೇನೆ ವ್ಯಾಪಾರ ಆದ್ರೆ ನಾವು ಹೇಗೆ ಜೀವನ ಮಾಡೋದು? ಸುಗುಣ ಚೆನ್ನಾಗಿ ಪಕೋಡ ಮಾಡ್ತಾಳೆ, ಒಳ್ಳೆ ವ್ಯಾಪಾರ ಆಗುತ್ತೆ. ನೀನೇನು ಆಲೋಚನೆ ಮಾಡ್ಬೇಡ, ನಮಗೆ ಒಳ್ಳೆ ದಿನ ಅನ್ನೋದು ತುಂಬಾ ದೂರದಲ್ಲಿಲ್ಲ. ದಿನವಿಡೀ ನಿಂತು ವ್ಯಾಪಾರ ಮಾಡ್ತೀವಿ ಅಂತ ಹೇಳಿ ತುಂಬಾ ಸುಸ್ತಾಗಿದ್ದೀವಿ, ಬನ್ನಿ ಊಟ ಮಾಡಿ ಮಲ್ಕೊಳ್ಳೋಣ.
ಈ ಮಳೆ ಗಾಳಿ ಬಂದ ನಂತರ ನಮ್ಮ ತೋಟದ ಪರಿಸ್ಥಿತಿ ಹೇಗಿದೆ ಅಂತ ಗೊತ್ತಿಲ್ಲ. ಬೇಗ ಹೋಗಿ ನೋಡ್ಕೊಂಬರ್ಬೇಕು. ಮರುದಿನ ರಾಜಮ್ಮ ಕುಮಾರ್ ಇಬ್ಬರು ತೋಟಕ್ಕೆ ಹೋಗಿ ನೋಡ್ಕೊಂಬರೋಣ ಅಂತ ಹೋದ್ರು. ಸುಗುಣ ಪಕೋಡ ವ್ಯಾಪಾರ ಮಾಡ್ತಾ ಇದ್ಲು. ಅಲ್ಲಿ ಒಬ್ರು ಅಜ್ಜಿ ಬಂದ್ರು. ಎಲ್ಲರತ್ರ ಹೋಗಿ ಸ್ವಲ್ಪ ತಿನ್ಲಿಕ್ಕೆ ಒಂದ್ ತುತ್ತು ಅನ್ನ ಕೊಡು ಅಂತ ಕೇಳ್ದೆ, ಯಾರೂ ಕೊಡ್ಲಿಲ್ಲ. ತುಂಬಾ ಸುಸ್ತಾಗ್ತಾ ಇದೆ, ನೀನಾದ್ರೂ ನನಗೆ ತಿನ್ಲಿಕ್ಕೆ ಏನಾದ್ರೂ ಒಂಚೂರ್ ಕೊಡಮ್ಮ. ನಿಮಗೆ ಮನೆಗೆ ಹೋಗಿ ಏನಾದ್ರೂ ತಂದ್ಕೊಡೋಣ ಅಂದ್ರೆ ಅಂಗಡಿಯಲ್ಲಿ ನಿಲ್ಲಿಕ್ಕೆ ಯಾರೂ ಇಲ್ಲ. ಇಲ್ಲೇ ಏನಾದ್ರೂ ಕೊಡೋಣ ಅಂದ್ರೆ ಪಕೋಡ ಬಿಟ್ರೆ ಏನೂ ಇಲ್ಲ. ಆ ಪಕೋಡನೇ ಕೊಡಮ್ಮ, ಅದ್ನ ತಿಂದು ನಾನು ಹೊಟ್ಟೆ ತುಂಬಿಸ್ಕೋತೀನಿ. ಏನು ಇಲ್ಲದಾಗ ಯಾವುದು ಕೊಟ್ರು ಕೂಡ ಅಮೃತ ತಾನೇ. ಹೀಗೆ ಅಜ್ಜಿಯನ್ನು ಸುಗುಣ ಒಂದು ಕುರ್ಚಿಯಲ್ಲಿ ಕೂರಿಸಿ ಕೈಯಲ್ಲಿ ಪಕೋಡ ಕೊಟ್ಟು ಕುಡಿಯಲು ನೀರನ್ನು ಕೊಟ್ಲು. ಅಜ್ಜಿ, ಪಕೋಡ ಚೆನ್ನಾಗಿದ್ಯಾ? ನನ್ ಮನೇಲಿ ಮಾಡಿದಾಗ ನನ್ ಮನೆಯವರು ಚೆನ್ನಾಗ್ ತಿಂತಾ ಇದ್ರು. ವ್ಯಾಪಾರ ಮಾಡುವಾಗ ಯಾರೂ ಬರ್ಲೇ ಇಲ್ಲ. ಪಕೋಡ ಚೆನ್ನಾಗಿದೆ ಮಗಳೇ. ಹೌದು, ನಿನ್ಗೆ ಯಾರೂ ಇಲ್ವಾ? ಒಬ್ಳೆ ಪಕೋಡ ವ್ಯಾಪಾರ ಮಾಡ್ಕೊಂಡ್ ಜೀವನ ಮಾಡ್ತಿದ್ದೀಯಾ? ನನ್ನ ಗಂಡ ಅತ್ತೆ ತೋಟಕ್ಕೋಗಿದ್ದಾರೆ. ತರಕಾರಿ ವ್ಯಾಪಾರದಲ್ಲಿ ನಷ್ಟ ಬಂತು ಅಂತ ನಾವು ಪಕೋಡ ವ್ಯಾಪಾರವನ್ನು ಮಾಡ್ತಾ ಇದ್ದೀವಿ. ನನ್ನ ಹಸಿವು ತೀರಿತ್ತು, ಆದ್ರೆ ನಿನಗೆ ಕೊಡ್ಲಿಕ್ಕೆ ಅಂತ ನನ್ನ ಕೈಯಲ್ಲಿ ಏನೂ ಇಲ್ಲ. ತಗೋ, ಈ ಚೊಂಬನ್ನು ಹಿಡ್ಕೋ. ಇದ್ರಲ್ಲಿರುವ ನೀರಲ್ಲಿ ನೀನು ಪಕೋಡವನ್ನು ಮಾಡು. ಪಕೋಡ ತಿಂತ ತಿಂತ ತುಂಬಾ ತಿನ್ಬೇಕು ಅನ್ಸುತ್ತೆ, ಒಳ್ಳೆ ವ್ಯಾಪಾರ ಆಗುತ್ತೆ. ಸುಗುಣ ಮನಸ್ಸಲ್ಲಿ ಆಲೋಚನೆ ಮಾಡಿದ್ಲು, ನೀರಲ್ಲಿ ಏನು ಪಕೋಡ ಮಾಡೋದು ಅಂತ. ಆ ಅಜ್ಜಿ ಅಲ್ಲಿಂದ ಹೊರಟೋದ ನಂತರ ಸುಗುಣ ಆ ಚೊಂಬನ್ನು ನೋಡ್ತಾ ನಿಂತಿದ್ಲು. ಅಜ್ಜಿ ಮಾತಾಡ್ಕೊಂಡ್ ಮಾತಾಡ್ಕೊಂಡು ಚೊಂಬುನ ಇಲ್ಲೇ ಬಿಟ್ಟೋಗಿದ್ದಾರೆ. ಅವರು ಇನ್ನೊಂದ್ಸಲ ಸಿಗುವಾಗ ಅವರ ಚೊಂಬುನ ಅವರಿಗೆ ಕೊಟ್ಬಿಡ್ಬೇಕು. ಸುಗುಣ ಮನೆಗೆ ಬಂದ್ಲು. ಮರುದಿನ ಪಕೋಡ ಮಾಡ್ಲಿಕ್ಕೆ ಎಣ್ಣೆ ಕ್ಯಾನ್ ತೆಗೆದಾಗ ಅದರಲ್ಲಿ ಎಣ್ಣೆ ಇರ್ಲಿಲ್ಲ. ಕುಮಾರ್ ಕೂಡ ಅಲ್ಲೇ ಇದ್ದ. ಅಯ್ಯೋ, ಪಕೋಡ ಮಾಡೋಣ ಅಂದ್ರೆ ಎಣ್ಣೆ ಖಾಲಿಯಾಗಿದೆ. ಹಿಟ್ಟು ಬೇರೆ ರೆಡಿ ಮಾಡಿ ಇಟ್ಟಿದ್ದೀನಿ, ಎಲ್ಲ ಹಾಳಾಗೋಗುತ್ತೆ. ಕೈಯಲ್ಲಿರುವ ಹಣದಲ್ಲಿ ಹೋಗಿ ಎಣ್ಣೆ ತರೋಣ ಅಂದ್ರೆ ಪಟ್ಟಣಕ್ಕೆ ಹೋಗಿ ತರ್ಲಿಕ್ಕೆ ಒಂದು ಗಂಟೆ ಸಮಯ ಆಗುತ್ತೆ. ನನ್ನ ಕೈಯಲ್ಲಿ ಅಷ್ಟು ಹಣ ಕೂಡ ಇಲ್ಲ. ತರಕಾರಿ ವ್ಯಾಪಾರದಲ್ಲಿ ನಷ್ಟ ಆಯಿತು, ಪಕೋಡ ವ್ಯಾಪಾರದಲ್ಲೂ ನಷ್ಟ ಆಯಿತು. ನಮ್ಮ ಕೈಯಲ್ಲಿರುವ ಹಣ ಎಲ್ಲ ಖಾಲಿಯಾಗ್ಬಿಡ್ತು. ಆಗ ಸುಗುಣನಿಗೆ ಅಜ್ಜಿ ಹೇಳಿದ ಮಾತು ನೆನಪಿಗೆ ಬಂತು. ಅತ್ತೆ ರೀ, ನೀವೇನು ಚಿಂತೆ ಮಾಡ್ಬೇಡಿ, ಹತ್ತು ನಿಮಿಷದಲ್ಲಿ ನಾನ್ ನಿಮ್ಗೆ ಪಕೋಡವನ್ನು ಮಾಡಿಕೊಡ್ತೀನಿ. ಸುಗುಣ ಹತ್ತು ನಿಮಿಷದಲ್ಲಿ ಪಕೋಡವನ್ನು ಮಾಡಿಕೊಟ್ಲು. ಕುಮಾರ್ ಮತ್ತು ರಾಜಮ್ಮ ಆ ಪಕೋಡವನ್ನು ತೆಗೆದು ಹಿಂದೆ ಮುಂದೆ ನೋಡುತ್ತಾ ಆ ನಂತರ ಬಾಯಿಗೆ ಹಾಕಿದ್ರು. ಸುಗುಣ, ಏನಾದ್ರೂ ಮ್ಯಾಜಿಕ್ ಮಾಡಿದೀಯಾ? ನೀನು ನೀರಿನಲ್ಲಿ ಮಾಡಿರುವ ಪಕೋಡ ಎಷ್ಟು ರುಚಿಯಾಗಿದೆ. ಇಂಥ ಪಕೋಡನ ನಾನು ನನ್ನ ಜೀವನದಲ್ಲಿ ತಿನ್ಲೇ ಇಲ್ಲ. ಸುಗುಣ, ನಿಜವಾಗ್ಲೂ ಪಕೋಡ ತುಂಬಾ ಚೆನ್ನಾಗಿದೆ. ಬಾಯಲ್ಲಿ ಇಟ್ಟ ತಕ್ಷಣ ಕರಗ್ತಾ ಇದೆ. ಹೌದು, ಈ ಚೊಂಬನ್ನು ನಿನಗೆ ಯಾರು ಸುಗುಣ ಕೊಟ್ಟಿದ್ದು?
ನಮ್ಮ ಗಾಡಿ ಹತ್ರ ಒಬ್ರು ಅಜ್ಜಿ ಬಂದಿದ್ರು ಕಣ್ರಿ, ನೀರಲ್ಲಿ ಪಕೋಡ ಮಾಡು ಚೆನ್ನಾಗಿರುತ್ತೆ ಅಂತ ಹೇಳಿದ್ರು. ನಾನು ಆದ್ರೆ ತಲೆ ಕೆಡ್ಸ್ಕೊಳ್ಳಿಲ್ಲ. ಅಂದಿನಿಂದ ಊರಲ್ಲಿರುವ ಜನರೆಲ್ಲ ಬಂದು ಆ ನೀರಿನಲ್ಲಿ ಮಾಡುವ ಪಕೋಡವನ್ನು ಕೇಳಿ ಕೇಳಿ ತಿಂತಾ ಇದ್ರು. ಅದರ ರುಚಿ ತುಂಬಾ ಚೆನ್ನಾಗಿದ್ದ ಕಾರಣ ವಿಷಯ ಎಲ್ಲರಿಗೂ ಗೊತ್ತಾಯ್ತು. ನಾವೀಗೆ ನೀರಿನಲ್ಲಿ ಪಕೋಡ ಮಾಡೋದ್ರಿಂದ ನಮಗೆ ಒಳ್ಳೆ ಲಾಭ ಬರ್ತಾ ಇದೆ. ನಾವು ಒಂದು ಅಂಗಡಿಯನ್ನು ತೆಗೆದುಕೊಂಡು ಅಲ್ಲಿ ವ್ಯಾಪಾರವನ್ನ ಆರಂಭಿಸೋಣ. ನಾವು ಒಂದು ಒಳ್ಳೆ ಶಾಪ್ನ ನೋಡಿ ಅಲ್ಲಿ ವ್ಯಾಪಾರವನ್ನು ಆರಂಭಿಸೋಣ. ಈ ಬಿಸಿಲು ಮಳೆ ಗಾಳಿಯಲ್ಲಿ ನಿಂತು ವ್ಯಾಪಾರ ಮಾಡ್ಲಿಕ್ಕೆ ಆಗ್ತಿಲ್ಲ. ನಾವು ಹೀಗೆ ಗಾಡಿಯಲ್ಲಿ ವ್ಯಾಪಾರ ಮಾಡುತ್ತಾ ಇವಾಗ ದೊಡ್ಡ ಶಾಪಲ್ಲಿ ವ್ಯಾಪಾರ ಮಾಡುವಷ್ಟು ತಲುಪಿದೀವಿ. ಇದಕ್ಕೆಲ್ಲ ಆ ಅಜ್ಜಿಯೇ ಕಾರಣ. ಒಳ್ಳೆ ಮನಸ್ಸಿರುವವರಿಗೆ ಯಾವಾಗ್ಲೂ ಒಳ್ಳೇದೇ ನಡೆಯೋದು. ಈ ನೀರಿನಿಂದ ಮಾಡಿದ ಪಕೋಡವನ್ನು ಇಲ್ಲೇ ತಿಂದು ಮನೆಗೂ ಪಾರ್ಸಲ್ ತಗೊಂಡೋಗ್ತಾ ಇದ್ದಾರೆ. ಈ ನೀರಿನ ಪಕೋಡವನ್ನು ತುಂಬಾ ಮಾಡ್ಬೇಕು. ಕಸ್ಟಮರ್ ತುಂಬಾ ಅಧಿಕ ಸಂಖ್ಯೆಯಲ್ಲಿ ಬರ್ತಾ ಇದ್ದಾರೆ. ಶಾಪಲ್ಲಿ ಎರಡು ಸ್ಟವ್ ಅನ್ನು ಇಟ್ಟು ಪಕೋಡವನ್ನು ಮಾಡ್ಬೇಕು. ಹೀಗೆ ದೊಡ್ಡ ಶಾಪಲ್ಲಿ ಪಕೋಡ ವ್ಯಾಪಾರ ಮಾಡಲಾರಂಭಿಸಿದ ನಂತರ ಅವರು ಕೂಡ ಒಳ್ಳೆ ಲಾಭ ಬಂದು ಶ್ರೀಮಂತರ ಗುಂಪಿಗೆ ಸೇರಿಕೊಂಡ್ರು. ಹೀಗೆ ಅತ್ತೆ ಸೊಸೆ ಇಬ್ರು ಸೋಫಾ ಮೇಲೆ ಕೂತ್ಕೊಂಡು, ಇವಾಗ ನಾವು ಶ್ರೀಮಂತರಾಗಿದ್ದೀವಿ, ನಾವೇ ಶಾಪಲ್ಲಿ ನಿಂತು ಕೆಲಸ ಮಾಡ್ಬೇಕಾದ ಅವಶ್ಯಕತೆ ಇಲ್ಲ, ಕೆಲ್ಸದವ್ರನ್ನ ಇಡೋಣ. ಸುಗುಣ, ನಾವು ಎಷ್ಟು ಶ್ರೀಮಂತರಾದ್ರೂ ಕೂಡ ನಮ್ಮ ಕೆಲ್ಸವನ್ನು ನಾವೇ ಮಾಡ್ಬೇಕು. ಇನ್ನೊಬ್ಬರ ಕೈಯಲ್ಲಿ ಕೊಟ್ರೆ ಆಮೇಲೆ ಅವರು ನಮ್ಮ ವ್ಯಾಪಾರವನ್ನು ನಾಶ ಮಾಡ್ಬಿಡ್ತಾರೆ. ಇಲ್ಲತ್ತೆ, ಹಣ ಇರುವವರು ಯಾವಾಗ್ಲೂ ಹಾಗೇನೆ ಕೆಲ್ಸದವ್ರನ್ನ ಇಟ್ಟೆ ಕೆಲ್ಸ ಮಾಡ್ಸೋದು. ಪದೇ ಪದೇ ಹೋಗಿ ನಾವು ಕೆಲ್ಸವನ್ನು ನೋಡ್ಕೊಂಡಿದ್ರೆ ಅಷ್ಟೇ ಸಾಕಲ್ವತ್ತೆ? ಗುಣ, ಎಷ್ಟೇ ಶ್ರೀಮಂತರಾದ್ರೂ ಕೂಡ ನಮ್ಮ ವ್ಯಾಪಾರವನ್ನು ನಾವೇ ನೋಡ್ಬೇಕು. ನಾನು ಕೂಡ ನಿನ್ ಜೊತೆ ಸೇರಿ ಶಾಪಿಗೆ ಬರ್ತಾ ಇದ್ದೀನಲ್ವಾ, ನಾವಿಬ್ರು ಒಟ್ಟಿಗೆ ಸೇರಿ ವ್ಯಾಪಾರ ಮಾಡೋಣ. ಆಗ ಸುಗುಣ ತನ್ನ ಮನಸ್ಸಲ್ಲಿ, ಈ ಅತ್ತೆಗೆ ಎಷ್ಟು ಹೇಳಿದ್ರೂ ಕೇಳದೇ ಇಲ್ಲ, ಬಿಸಿ ಬಿಸಿಯಾಗಿ ಪಕೋಡನ ಒಲೆ ಹತ್ರ ನಿಂತು ನಾನ್ ತಾನೇ ಮಾಡೋದು. ಹೀಗೆ ಸುಗುಣ ರಾಜಮ್ಮ ಇಬ್ರು ವ್ಯಾಪಾರ ಮಾಡ್ಲಿಕ್ಕೆ ಅಂತ ಹೋದ್ರು. ಸುಗುಣ ಪಕೋಡನ ಮಾಡ್ತಾ ಇರುವಾಗ ರಾಜಮ್ಮ ವ್ಯಾಪಾರ ಮಾಡ್ತಿದ್ರು. ಕುಮಾರ್ ಕೌಂಟರ್ ಹತ್ರ ನಿಂತಿದ್ದ. ಶಾಪಿಗೆ ಒಂದು ಮಗು ಬಂತು. ಅಮ್ಮ, ತುಂಬಾ ಹಸಿವಾಗ್ತಾ ಇದೆ, ಎರಡು ದಿನದಿಂದ ಏನೂ ತಿನ್ಲಿಲ್ಲ, ತಿನ್ಲಿಕ್ಕೆ ಏನಾದ್ರೂ ಸ್ವಲ್ಪ ಕೊಡಿ, ತುಂಬಾ ಹಸಿವಾಗ್ತಿದೆ. ನಾನು ಬ್ಯುಸಿಯಾಗಿದ್ದೀನಿ, ನಿನ್ಗೆ ತಿನ್ಲಿಕ್ಕೆ ನಾನು ಹೇಗೆ ಕೊಡೋದು? ಒಂದ್ ಕೈಯಲ್ಲಿ ಪಕೋಡನ ಮಾಡ್ತಾ ಇದ್ದೀನಿ, ಇನ್ನೊಂದ್ ಕೈಯಲ್ಲಿ ಪಕೋಡನ ತಿರುಗಿಸ್ತಾ ಇದ್ದೀನಿ. ನಿನ್ಗೆ ಕೊಡ್ಲಿಕ್ಕೆ ನಾನೇನು ಫ್ರೀ ಆಗಿಲ್ಲ. ನಿಮ್ಮ ಕೆಲ್ಸ ಎಲ್ಲ ಆದ್ಮೇಲೆ ನನಗೆ ಪಕೋಡ ಕೊಟ್ರೆ ಸಾಕು. ನಂದು ಸಣ್ಣ ಹೊಟ್ಟೆಯಮ್ಮ, ನೀವು ನನಗೆ ಸ್ವಲ್ಪ ಪಕೋಡ ಕೊಟ್ರು ಕೂಡ ನನ್ನ ಹೊಟ್ಟೆ ತುಂಬುತ್ತೆ. ಅದುವರೆಗೂ ನಾನು ಇಲ್ಲೇ ನಿಂತಿರ್ತೀನಿ. ಹೀಗೆ ಬಂದವರಿಗೆಲ್ಲ ಕೊಡ್ತಾನೆ ಹೋದ್ರೆ ಆಮೇಲೆ ನಾವು ಬೀದಿಗೆ ಬರ್ಬೇಕಾಗುತ್ತೆ. ಪಕೋಡ ಇಲ್ಲ, ಏನೂ ಇಲ್ಲ, ಇಲ್ಲಿಂದ ಹೊರಟೋಗು. ಸುಗುಣ ಪಾಪುಗೆ ಬೇಜಾರಾಗುವ ರೀತಿ ಮಾತಾಡಿದ್ಲು. ಆ ನಂತರ ಅವರೆಲ್ಲರೂ ಹೊರಟು ಮನೆಗೆ ಹೋದ್ರು. ಮರುದಿನ ಬೆಳಿಗ್ಗೆ ಹೋಟೆಲಿಗೆ ಬಂದು ವ್ಯಾಪಾರ ಮಾಡೋಣ ಅಂತ ನೀರನ್ನು ತೆಗೆಯೋಣ ಅಂತ ನೋಡಿದಾಗ ಆ ಚೊಂಬು ಅಲ್ಲಿ ಇರ್ಲಿಲ್ಲ. ನೀರಲ್ಲಿ ಮಾತ್ರ ಪಕೋಡ ಚೆನ್ನಾಗಿ ಬರದ? ನಾನು ಎಣ್ಣೆ ಹಾಕಿ ಅದರಲ್ಲಿ ಪಕೋಡ ಮಾಡ್ತೀನಿ, ಯಾಕೆ ಆ ಪಕೋಡ ರುಚಿಯಾಗಿರಲ್ವಾ? ಎಲ್ರು ಬಂದು ತಿನ್ಬಿಟ್ಟು ಹೋಗ್ತಾರೆ.
ಸುಗುಣ ಎಣ್ಣೆಯಲ್ಲಿ ಪಕೋಡನ ಮಾಡಿದ್ಲು. ಆ ಪಕೋಡ ನೀರಿನ ಪಕೋಡಗಿಂತ ಚೆನ್ನಾಗಿರ್ಲಿಲ್ಲ. ಆ ವಿಷಯ ತಿಳಿದ ಜನರು ವ್ಯಾಪಾರಕ್ಕೆ ಬರೋದ್ನ ನಿಲ್ಸ್ಬಿಟ್ರು. ತುಂಬಾ ಲಾಸ್ ಪರಿಸ್ಥಿತಿ ಬಂತು. ಆ ಅಜ್ಜಿಗೆ ತಿನ್ಲಿಕ್ಕೆ ನೀನು ಕೊಟ್ಟಿದ್ರಿಂದ ಇಷ್ಟು ಚೆನ್ನಾಗಿ ವ್ಯಾಪಾರ ಮಾಡ್ದು. ಆದ್ರೆ ಮೊನ್ನೆ ಒಂದು ಮಗು ಬಂದು ಹಸಿವು ಅಂತ ಕೇಳಿದಾಗ ಆ ಮಗುವಿನ ಹೊಟ್ಟೆಯನ್ನು ನೀನು ತುಂಬಿಸ್ಲಿಲ್ಲ. ನೀರಿನಿಂದ ಪಕೋಡ ಮಾಡಿದ್ರಿಂದ ನಾವು ಶ್ರೀಮಂತರಾಗಿದ್ದೀವಿ ಅನ್ನೋದ್ನ ನೀನು ಮರ್ತೇ ಬಿಟ್ಟೆ. ಹಣ ಇದೆ ಅಂತ ದುರಂಕಾರದಿಂದ ಆ ಮಗುವಿನ ಹಸಿವನ್ನು ನಾನು ತೀರಿಸ್ಲಿಲ್ಲ. ಇವಾಗ ನಾನು ಮಾಡಿದ ತಪ್ಪಿಗೆ ಪಶ್ಚಾತ್ತಾಪ ಪಡ್ತಾ ಇದ್ದೀನಿ, ದುಃಖ ಪಡ್ತಿದ್ದೀನಿ. ಹಣ ಇದ್ರೂ ಇಲ್ಲದಿದ್ರೂ ನಾಲ್ಕು ಜನಕ್ಕೆ ಸಹಾಯ ಮಾಡ್ಬೇಕು ಅಂತ ನಾನು ತಿಳ್ಕೊಂಡೆ.